ಯಾಕೆ ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಟಿಕೆಟ್ ಕೊಡ್ಬೇಕು? ನೀವು ಯಾರ ಪರವಾಗಿ ಬೆಂಬಲಿಸ್ತೀರಿ?
ಇಲ್ಲಿ ಹೇಳ್ಬೇಕಂದ್ರೆ ನಿಮ್ಗೆ ಫಸ್ಟ್ಗೆ 23 ವರ್ಷಲಿಂತ್ರ ನಮ್ಮ ಸಾಹೇಬರು ಕಾಂಗ್ರೆಸ್ ಪಕ್ಷ ದುಡ್ದಾರ.
ಅಣ್ಣ, ಗಾಡಿ ಬಂದ್ ಮಾಡಿ ಇಲ್ಲ ಮುಂದೆ ಬಿಡು.
ಇವ್ರ ಭಾಳ ಇದು ಮಾಡ್ಕೊಂಡಾರ, ಅದ್ರ ಪಕ್ಷ ಸಂಬಂಧ ದುಡ್ದಾರ. ಅವ್ರಿಗ ಟಿಕೆಟ್ ಕೊಡ್ಬೇಕ್ರಿ. ಹೋದ ಸಲ ಟಿಕೆಟ್ ಕೊಟ್ಟಿದ್ರೆ ವಿನ್ ಆಗ್ಬಿಡ್ತಿದ್ರು ಅವ್ರ. ಅದೇನೋ ಒಂದು ಕಾರಣಾಂತರ ಅಂತ ಹೇಳಿ ಅವ್ರಿಗೆ ತಪ್ಸ್ಯಾರ್ರಿ. ಈ ಸಲ ಟಿಕೆಟ್ ಕೊಡ್ಲೇಬೇಕ್ರಿ ಅವ್ರಿಗೆ. ಹೈಕಮಾಂಡಲ್ಲಿ ವಿನಂತಿ ಮಾಡ್ಕೊಂತೀವಿ ನಾವು. ಡಿ.ಕೆ. ಶಿವಕುಮಾರ್ ಆಗಲಿ, ಸಿದ್ದರಾಮಯ್ಯ ಆಗಲಿ, ಎಚ್.ಕೆ. ಪಾಟೀಲ್ ಅವರು, ವಿನಯ್ ಕುಲಕರ್ಣಿ ಆಗಲಿ, ಸಂತೋಷ್ ಲಾಡ್ ಅವ್ರಾಗ್ಲಿ, ಇವ್ರಿಗೆಲ್ಲರೂ ವಿನಂತಿ ಮಾಡ್ಕೊಂತೀವಿ, ಅವ್ರಿಗೆ ಟಿಕೆಟ್ ಕೊಡ್ಬೇಕ್ರಿ. ಸರ ಗೆದ್ದೇ ಗೆಲ್ತೈತ್ರಿ ಕಾಂಗ್ರೆಸ್. ಇಲ್ಲಿ ಶಿಗ್ಗಾಂವ್ ಸವಣೂರ್ನಾಗ ಕಾಂಗ್ರೆಸ್ ಉಳ್ದತ್ತಂದ್ರೆ ಅಜೀಂಪುರ್ ಖಾದ್ರಿಲಿಂತ್ರ ಉಳ್ದತ್ರಿ. ಅಜೀಂಪುರ್ ಸಾಹೇಬ್ ಖಾದ್ರಿಲಿಂತ್ರ ಉಳ್ದತ್ರಿ.
ಈ ಬಾರಿ ಟಿಕೆಟ್ ಕೊಟ್ರೆ ನೀವು ಅವ್ರಿಗೆ ಬೆಂಬಲಿಸ್ತೀರಿ?
ಬೆಂಬಲಿಸ್ತೀವಿ ಪಕ್ಕ 100% ಗೆಲ್ತಾರ್ರಿ ಟಿಕೆಟ್ ಕೊಟ್ರಿ ಸರ್ ಅವ್ರು.
ಒಂದು ಬಾರಿ ಶಾಸಕರಾಗ್ತಾರೆ ಗೆದ್ದು, 4 ಬಾರಿ ಸೋಲ್ ಕಾಣ್ತಾರೆ, ಆದ್ರೆ ಕಡಿಮೆ ಮತಗಳಿಂದ ಸೋಲ್ತಾರೆ. ಈ ಬಾರಿ ಕೊಟ್ರೆ ಗೆಲ್ತಾರೆ ಅನ್ನೋ ವಿಶ್ವಾಸ ಹೆಂಗೆ?
ನೂರಕ್ಕೆ ನೂರರಷ್ಟು ಈ ಸರಿ ಬೈ ಎಲೆಕ್ಷನ್ ಅಲ್ಲಿ ಖಾದ್ರಿ ಸಾಹೇಬರು ಜಯಗಳಿಸ್ತಾರ. ಜಯಗಳಿಸಿ ವಿಧಾನಸೌಧಕ್ಕೆ ಹೋಗ್ತಾರ. ಅವರು ಈ ಹಿಂದ ಚುನಾವಣೆಯಲ್ಲಿ ಸೋತ್ರು ಅಲ್ಪ ಮತಗಳಿಂದ ಸೋತಾರ.
ಈಗ ನಿಮ್ ಕಮ್ಯುನಿಟಿಯರೇ ಇನ್ನೂ ಒಬ್ರು ಅದಾರ ಆಕಾಂಕ್ಷಿಗಳು, ಅವರು ಕಳೆದ ಬಾರಿ ನಿಂತ್ಕೊಂಡಿದ್ರು, ಈ ಬಾರಿ ಅವ್ರಿಗೆ ಕೊಡ್ತಾರೆ ಅಂತ ಮಾತು ಕೂಡ ಇದೆ. ನಿಮ್ಮ ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಸಿಗುತ್ತೆ ಅನ್ನೋದು ಹೆಂಗೆ?
ಅವರು ನಾವು ಮತ್ತೊಬ್ಬರ ಬಗ್ಗೆ ಮಾತಾಡಂಗಿಲ್ಲ, ಆದ್ರೆ ಖಾದ್ರಿ ಸಾಹೇಬರು ಎಲ್ಲ ಬಡವ ಜನ ಕೊಟ್ಟಾಗ, ದೀನ ದಲಿತರು ಕೊಟ್ಟಾಗ, ಎಲ್ಲಾರು ಕೊಟ್ಟಾಗನು 20-22 ವರ್ಷಗಳಿಂದ ಎಲ್ಲ ಚಲೋ ಸಂಬಂಧ ಇಟ್ಕೊಂಡ್ರ. ಹಿಂಗಾಗಿ ಅವ್ರ ಬಗ್ಗೆ ಜನಕ್ಕೆ ಬಹಳ ಅನುಕಂಪ ಐತಿ. ಈ ಸರಿ ಹೋದ್ ಸರಿನ ಖಾದ್ರಿ ಸಾಹೇಬ್ರು MLA ಹಾಕಿದ್ರು, ಕಾರಣಾಂತರಗಳಿಂದ ಅವ್ರಿಗೆ ಟಿಕೆಟ್ ತಪ್ಪಿತು. ಆದ್ರೆ ಈ ಸರಿ ನೂರಕ್ಕೆ ನೂರರಷ್ಟು ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಸಿಗ್ತೈತಿ. ಅವ್ರು ಈ ಸರಿ ನೂರಕ್ಕೆ ನೂರಷ್ಟು ಶಾಸಕರಾಕ್ಕಾರ.
ಟಿಕೆಟ್ ಸಿಗೋದು ಅಥವಾ ಸಿಗದೆ ಇರೋದು ಬೇರೆ ವಿಚಾರ, ಓಕೆ, ಒಪ್ಕೋತೀನಿ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲೇ ಟಿಕೆಟ್ಗಾಗಿ ತುಂಬಾ ಆಕಾಂಕ್ಷಿಗಳಿದ್ದಾರೆ. ಯಾಕಂದ್ರೆ ಹೈ ವೋಲ್ಟೇಜ್ ಕ್ಷೇತ್ರ ಆಗುತ್ತೆ ಈಗ ಇದು, ಗೆಲುವು ಕಂಡೇ ಕಾಣುತ್ತೆ ಕಾಂಗ್ರೆಸ್ ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಆ ಪೈಕಿ ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಯಾಕೆ ಕೊಡ್ಬೇಕು ಟಿಕೆಟ್ನ?
ಯಾಕೆ ಕೊಡ್ಬೇಕು ಅಂದ್ರ ಈಗ ಸುಮಾರು ವರ್ಷದಿಂದ ಹೋರಾಟ ಮಾಡಿ ಶಿಗ್ಗಾಂವ್ ಸವಣೂರ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಉಳಿಬೇಕಂದ್ರ ಖಾದ್ರಿ ಸಾಹೇಬ್ರ ಕಾರಣ. ಬೇರೆ ಬಂದು ಬರ್ತಾರ ಹಬ್ಬ ಮಾಡಿ ಹೋಗ್ಬಿಡ್ತಾರ, ಮತ್ತು ಹೊಳ್ಳಿ ಹಬ್ಬ ಮಾಡಿ ಹೋಗ್ಬಿಡ್ತಾರ. ಇವ್ರ ಹಂಗಲ್ಲ, ಸ್ಥಳೀಯ ಉಳ್ಕೊಂಡು ಕಟ್ಟುನಿಟ್ಟು ಇದ್ಕೊಂಡು ಇವತ್ತಿನವರೆಗೂ ಹೋರಾಟ ಮಾಡ್ತಿರ್ತಾರ ಅವರು. ಅದಕ್ಕೋಸ್ಕರ ನಾವು ಖಾದ್ರಿ ಸಾಹೇಬ್ರಿಗೆ ಕೊಡ್ಬೇಕು ಅನ್ನೋದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರ ಆಸೆ ಅವ್ರ ಮೇಲೆ ಇದೆ ಮತ್ತು ಗುರುತಿಸ್ತಾರೆ ಎಲ್ಲರೂ ಅವರು.
ಚುನಾವಣೆ ಸಂದರ್ಭದಲ್ಲಿ ಅಥವಾ ಚುನಾವಣೆ ಮುಗಿದ ಮೇಲೆ ಒಂದಷ್ಟು ಕ್ಯಾಂಡಿಡೇಟ್ಗಳು ಕಣ್ಮರೆ ಆಗ್ತಾರೆ. ಚುನಾವಣೆ ಇದ್ದಾಗ ಮಾತ್ರ ಕಾಣಿಸ್ಕೊಳ್ಳೋ ಕ್ಯಾಂಡಿಡೇಟ್ಗಳು ಮುಗಿದ ಬಳಿಕ ಕಾಣಿಸೋದಿಲ್ಲ. ಆ ಪೈಕಿ ನೀವು ಅಜ್ಜಂಪೀರ್ ಖಾದ್ರಿಯನ್ನು ಹೋಲ್ಸೋದಾದ್ರೆ ಹೆಂಗ್ ನೋಡ್ತೀರಿ?
ಹೆಂಗ್ ಉಳಿಸೋದಿದ್ರ?
ಅಲ್ಲ, ಅವ್ರನ್ನ ನೋಡೋದಾದ್ರ ಚುನಾವಣೆ ಸಂದರ್ಭದಲ್ಲಾಗಿರ್ಬೋದು, ಉಳಿದ ದಿನಗಳಲ್ಲಾಗಿರ್ಬೋದು, ಹೆಂಗೆ ನಿಮ್ಗೆ ನಿಮ್ ಪ್ರಕಾರ?
24 ಗಂಟೆನವರು ಜನರ ಜೊತೆನೇ ಇರ್ತಾರ ಅವ್ರು. ಯಾವತ್ತು ಬೇಕಾದ್ರೆ ಎಂಥವ್ರು ದೀನ ದಲಿತ ಬಡವರು ಸತ್ರ ಕೆಟ್ರ ಏನೋ ಕಾರ್ಯಕ್ರಮ ಇದ್ರು ಕೂಡ ಅವ್ರು ಭಾಗಿಯಾಗ್ತಾರ ಅದ್ರಾಗ ಅವ್ರು. ಹಿಂಗಾಗಿ ಯಾವ ಜನರು ಮರಿಬಾರ್ದು ಮರಿಬಾರ್ದು ಅಂತ ಮನೆಯವ್ರ ತಲೆಯಾಗೈತಿ. ಇನ್ನು ಉಳಿದ್ರ ಹಂಗಲ್ಲ, ಚುನಾವಣೆ ಮುಗಿಸಿದ್ರೆ ಹೋಗ್ಬಿಡ್ತಾರ ಅವ್ರು.
ಎಷ್ಟು ವಿಶ್ವಾಸದಲ್ಲಿದ್ರಿ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ?
ನೂರಕ್ಕೆ ನೂರು ನಮ್ಗೆ ವಿಶ್ವಾಸ ಐತಿ, ನೂರಕ್ಕೆ ನೂರು ವಿಶ್ವಾಸ ಐತಿ, ಹೈಕಮಾಂಡ್ ಕೊಡ್ತೈತಿ ಅಂತೇಳಿ ಅವ್ರು. ಯಾಕಂದ್ರೆ ಅವ್ರು ನೋಡಿದ್ರೆ ಕೊಡ್ಬೇಕು ಅವ್ರು. ಪಾಪ 4 ಸಲ ಯಾರು ಬೊಮ್ಮಾಯಿಯವ್ರ ವಿರುದ್ಧ ಕಡಿಮೆ ಅಂತರದಿಂದ ಸೋತಾರ ಪಾಪ ಅವ್ರು. ಅದು ಸೋಲ ಅಲ್ವೇ ಅಲ್ಲ ಅವ್ರಿಗೆ, ಅದು ಕಡಿಮೆ 4,000 5,000 8,000 ಒಳಗೊಳಗೆ ಸೋತಾರ ಅವ್ರು, ಸೋಲಲ್ಲ ಅದು ಅವ್ರಿಗೆ. ಅವಶ್ಯ ಭಾಳ ಡಿಫ್ರೆನ್ಸ್ ಅಧಿಕ ಜನರು ಹೋಗ್ಬೇಕಿತ್ತು ಅವ್ರು. ಅದ ಕಾರಣದಿಂದ ಗೆಲ್ತಾರ ನಮ್ಗೆ ವಿಶ್ವಾಸ ಇದೆ, ಎಲ್ಲರಿಗೂ ವಿಶ್ವಾಸ ಐತಿ, ಗೆಲ್ಲೇ ಗೆಲ್ತಾರ.